ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ನನಗೆ ಇದು ಬಹಳ ಅನಿರೀಕ್ಷಿತವಾದಂಥ ಫಲಿತಾಂಶ. ಯಾವ ದಿಗ್ವಿಜಯಕ್ಕಾಗಿ ನಾವು ಪರಿತಪಿಸ್ತಾ ಇದ್ವೋ ಈ ಭಾರತ ದೇಶದಲ್ಲಿ, ಯಾವ ಅಭಿವೃದ್ಧಿ ಪಥದಲ್ಲಿ ಭಾರತ ಸಾಗತ್ತೆ, ಒಂದು ಪರ್ವಕಾಲ ಶುರುವಾಗತ್ತೆ ಅಂತ ಪರಿಭಾವಿಸಿದ್ವೋ ಅದಕ್ಕೆ ತದ್ವಿರುದ್ಧವಾದಂಥ ಫಲಿತಾಂಶ ಹೊರಗೆ ಬಂದಾಗ ಸ್ವಾಭಾವಿಕವಾಗಿ ಯಾವುದೇ ವ್ಯಕ್ತಿ, ಯಾವ ವ್ಯಕ್ತಿ ರಾಷ್ಟ್ರಾಭಿಮಾನ ಹೊಂದಿದಾರೋ, ಯಾರಿಗೆ ಅಪಾರವಾದ ದೇಶಭಕ್ತಿ ಇದೆಯೋ, ಯಾರು ಈ ದೇಶಕ್ಕಾಗಿ ತಪಿಸುತ್ತಾ ಇದ್ದಾರೋ ಅಂಥವರಿಗೆ ಕಳವಳ ಆಗುವುದು ತೀರಾ ಮತ್ತು ತೀರಾ ಸಹಜವಾದದ್ದು, ಇದು ಕೃತಕವಾದದ್ದಲ್ಲ. ಅದರಿಂದ ನಾನು ಕೂಡ ಹೊರತಾದಂಥವನಲ್ಲ. ಹೀಗಾಗಿ ಬೆಳಗ್ಗೆಯಿಂದ ನಿರಂತರವಾಗಿ ಕ್ಷಣಗಣನೆ ಮಾಡ್ತಾ ಪ್ರತಿಯೊಂದು ಕ್ಷೇತ್ರದ ಫಲಿತಾಂಶ ನೋಡುವಾಗ ಆತಂಕವಾಗಿದ್ದು ಸಹಜ. ಆದರೆ ಒಂದು ವಿಷಯ ಹೇಳ್ತೀನಿ, ಯಾವ ಭಾರತ ದೇಶದ ಅಭಿವೃದ್ಧಿ ಪಥಕ್ಕಾಗಿ ಸಂಕಲ್ಪ ಮಾಡಿದ್ದರು NarendraModi, ಅದನ್ನು ಸಾಕಾರಗೊಳಿಸುವಲ್ಲಿ, ಸಾಕ್ಷಾತ್ಕಾರಗೊಳಿಸುವಲ್ಲಿ ಅಂಕಿ ಸಂಖ್ಯೆಗಳು ಅವರಿಗೆ ಅಡ್ಡಿಗಾಲಾಗುವುದಿಲ್ಲ, ವಿಘ್ನಗೊಳ್ಳುವುದಿಲ್ಲ ಎನ್ನುವುದು ನನ್ನ ನಂಬಿಕೆ. ನೀವು ನಗ್ತಾ ಇರಬಹುದು, ಏನು ಇಷ್ಟು ಕಡಿಮೆ ಸಂಖ್ಯೆ ಬಂದಿದೆ, ಆದರೂ ಈ ರೀತಿ ಇವರು ಮಾತಾಡ್ತಾ ಇದ್ದಾರೆ, ಭ್ರಮನಿರಸನಗೊಂಡಂಥ ವ್ಯಕ್ತಿ ಈ ರೀತಿ ಮಾತನಾಡಲಿಕ್ಕೆ ಸಾಧ್ಯವಾ ಅಂತ ನೀವು ಪರಿಭಾವಿಸಬಹುದು. ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿ, ಆತನಿಂದ ನಾವು 99.9% ಅಂಕಗಳನ್ನು ನಿರೀಕ್ಷೆ ಮಾಡಿರ್ತೀವಿ. ಆತ ದುರದೃಷ್ಟವಶಾತ್ ಒಂದು 70-75% ತೆಗೆದುಕೊಂಡ್ಬಿಡ್ತಾನೆ. ಹಾಗೆ ತೆಗೆದುಕೊಂಡ ತಕ್ಷಣ ಆತನನ್ನು ಫೇಲ್ ಅಂತ ನಾವು ಜರಿಯಕ್ಕೆ ಶುರು ಮಾಡಿಬಿಟ್ರೆ ಆತನ ಯಶೋಪಥಕ್ಕೆ ನಾವು ಅಡ್ಡಿಗಾಲಾದ ಹಾಗಲ್ಲವೇ? ಆತನ ಎದುರಿಗೂ ಇವತ್ತು ಗಹಗಹಿಸಿ ನಗುತ್ತಾ ಇರೋರು ಯಾರು? ಯಾರು ಸತತವಾಗಿ 3 ಬಾರಿ 100ರ ಸಂಖ್ಯೆಯನ್ನು ದಾಟಿಲ್ಲವೋ ಅಂಥ ಕಾಂಗ್ರೆಸ್ ಪಕ್ಷ ಮತ್ತು ಚದರಿ ಹೋಗಿರುವಂಥ ವಿಪಕ್ಷಗಳು ಇವತ್ತು ಇದು NarendraModi ಅವರ ಸೋಲು, ಪರಾಭವ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾವೆ. ನೈತಿಕವಾಗಿ NarendraModi ಜಯ ಅಲ್ಲ ಅಂತ ಹೇಳ್ತಾ ಇದ್ದಾವೆ. ಸ್ವಾಮಿ, ನೈತಿಕತೆಯ ಬಗ್ಗೆ ಮಾತನಾಡಲಿಕ್ಕೆ ಇವರಿಗೆ ಎಷ್ಟರ ಮಟ್ಟಿಗೆ ಹಕ್ಕಿದೆ ಅಂತ ನನ್ನ ಪ್ರಶ್ನೆ. ಯಾರು ಪ್ರಧಾನಮಂತ್ರಿಯನ್ನಾಗಿ ಬೆದರು ಬೊಂಬೆಯನ್ನು ಕೂರಿಸಿ ಸರ್ಕಾರವನ್ನು ನಡೆಸಿದರೋ, ಯಾರು ಭ್ರಷ್ಟಾಚಾರವನ್ನು ಇನ್ನಿಲ್ಲದ ಹಾಗೆ ವ್ಯಾಪಕವಾಗಿ ದೇಶವನ್ನು ಹರಡಿ ದೇಶದ ಅಭಿವೃದ್ಧಿಗೆ ಅಡ್ಡಿಗಾಲಾದರೋ ಅಂಥವರು ಇವತ್ತು ಯಾರು ಅಭಿವೃದ್ಧಿಯ ಹರಿಕಾರರಾಗ್ತಾ ಇದ್ದರೋ ಅವರ ಯಶಸ್ಸನ್ನು ಯಶಸ್ಸು ಅಂತ ಪರಿಭಾವಿಸಲಾರದೆ ಅಪಯಶಸ್ಸು, ಪರಾಭವ ಎನ್ನುವ ರೀತಿಯಲ್ಲಿ ಮತ್ತು ತಾವು ಗೆದ್ದಿದ್ದೇವೆ ಅಂತ ಪರಿಭಾವಿಸ್ತಾ ಇವತ್ತು ಗಹಿಗಹಿಸಿ ನಗ್ತಾ ಇದ್ದಾರೆ. ಸ್ವಾಭಾವಿಕವಾಗಿ ಎಲ್ಲರಿಗೂ ಇವತ್ತು ಬೇಸರ ಆಗಿರುವುದು, ವಿಷಾದ ಆಗಿರುವುದು. ಎಷ್ಟೋ ಜನ ನನಗೆ ಕರೆ ಮಾಡಿದವರು ಊಟ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಇವರೆಲ್ಲರೂ ನಿಸ್ವಾರ್ಥವಾಗಿ NarendraModi ಬರಲಿ ಅಂತ ಆಶಿಸಿರುವಂಥ ಜನ.
ಇವತ್ತು ನಮ್ಮ ಈ ಸಂಚಿಕೆಯನ್ನು ನೋಡ್ತಾ ಇದ್ದೀರಲ್ಲ, ನಿಮಗೆ ಯಾರು ಗೆದ್ರೆ ಏನು ಆಗಬೇಕಾಗಿ, ನಿಮ್ಮ ಬದುಕಿನಲ್ಲಿ ಭಾಳ ದೊಡ್ಡ ಬದಲಾವಣೆ ಆಗ್ತದೆ ಅಂತ ನೀವೇನು ಅಂದ್ಕೊಂಡವರಲ್ಲ. ಆದರೆ ಈ ದೇಶಕ್ಕೆ ಒಳ್ಳೆಯದಾಗತ್ತಲ್ಲ, ಅದರ ಮೂಲಕ ನಾವು ಸಾರ್ಥಕ್ಯವನ್ನು ಕಾಣ್ತೀವಿ ಅಂತ ಪರಿಭಾವಿಸಿರುವಂಥ ಜನ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು. ಅವರ ಈ ಕನಸಿಗೆ ಯಾವುದೇ ರೀತಿಯ ಕಳಂಕ ಬರುವುದಿಲ್ಲ, ಯಾವುದೇ ರೀತಿಯ ವಿಘ್ನ ಆಗುವುದಿಲ್ಲ, ಯಾವುದೇ ಕಾರಣಕ್ಕೂ NarendraModi ಪ್ರಧಾನಿಯಾಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಹೌದು, 272 ಎನ್ನುವುದು ಮ್ಯಾಜಿಕ್ ನಂಬರ್. ಆ ಮ್ಯಾಜಿಕ್ ನಂಬರ್ ತಲುಪುವಲ್ಲಿ ಭಾರತೀಯ ಜನತಾ ಪಕ್ಷ ವಿಫಲವಾಗಿದೆ. ಆದರೆ NDAಗೆ ಆ ಸಂಖ್ಯೆಯ ಬಲವಿದೆ. ಮೇಲೆ 21 ಅಡಿಷ್ನಲ್ ಹೆಚ್ಚುವರಿ ಲೋಕಸಭಾ ಸದಸ್ಯರ ಜೊತೆಗಿದ್ದಾರೆ. ಅವರು ಕೈ ಎತ್ತಿಬಿಟ್ರೆ ಏನು ಮಾಡೋದು ಅಂತ ಎಲ್ಲರ ಆತಂಕ. Nitishkumar ಪಲ್ಟೂರಾಮ್ ಈತನನ್ನು ನಂಬಿಕೊಂಡು ಸರ್ಕಾರ ಮಾಡೋಕ್ಕಾಗಂತ ಒಬ್ಬರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ಇಲ್ಲ, ChandrababuNaidu ಇನ್ನಿಲ್ಲದ ಹಾಗೆ ಬಾರ್ಗೇನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವಾಗ NarendraModi ಏನು ಮಾಡ್ತಾರೆ ಅಂತ ಕೇಳ್ತಾರೆ. ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಕೋಬೇಕು. ಏನಪ್ಪ ಅಂದರೆ, political is all about power and being in power. Atal Bihari Vajpayee ಅವರು ಸರ್ಕಾರ ಮಾಡಿದರು. ಸರ್ಕಾರದ ಕೊನೆಯ ದಿನದವರೆಗೂ ಅವರು ಇದೇ ರೀತಿಯ ಆತಂಕದಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಅಲ್ಪ ಬಹುಮತ ಇಟ್ಟುಕೊಂಡೇ ಸರ್ಕಾರ ನಡೆಸಿದರು. ಇಂಡಿಯಾ ಶೈನಿಂಗ್ ಅನ್ನುವಂಥ ಘೋಷಣೆ ಮಾಡುವಷ್ಟು ಕೆಲಸವನ್ನು ಮಾಡಿ ತೋರಿಸಿದರು. ಜಗತ್ತು ನಿಬ್ಬೆರಗಾಗುವಷ್ಟು ಕೆಲಸ ಮಾಡಿ ತೋರಿಸಿದರು. ಆದರೆ ಜಯಲಲಿತಾನಂತಹ ಸ್ವಾರ್ಥ ಲಾಲಸೆ ಇರುವ ರಾಜಕಾರಣಿಯಿಂದಾಗಿ ಸರ್ಕಾರ ಬಿತ್ತು, ಅಲ್ಪ ಬಹುಮತಕ್ಕೆ ಹೋಯ್ತು, ಅದು ಬೇರೆ ವಿಚಾರ. ಹಾಗಂತ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸರ್ಕಾರಗಳು ಬಿದ್ದಿಲ್ವಾ? ದೇವೇಗೌಡರನ್ನ ಕೆಳಗಿಳಿಸ್ತಿಲ್ವಾ ಅವರು? ಯೋಚನೆ ಮಾಡಿ ನೋಡಿ. ಚಂದ್ರಶೇಖರ್ ಅವ್ರು ಕೆಳಗಿಳಿಲಿಲ್ವಾ? ಒಂದಲ್ಲ ಎರಡಲ್ಲ, ನಿಮಗಿಂತ 10 ಉದಾಹರಣೆಗಳನ್ನು ಕಣ್ಣೆದುರಿಗಿಡಬಲ್ಲೆ. ಕಾಂಗ್ರೆಸ್ ಜೊತೆಗಿದ್ದಾಗ ಸದೃಢವಾದ ಸರ್ಕಾರ ಇದೆ ಅಂತ ಯಾರೂ ಪರಿಭಾವಿಸಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು 1984 ಒಂದು ಸಲ ಬಿಟ್ಟರೆ ಎಂದೂ ಕ್ಲೀನ್ ಮ್ಯಾಂಡೇಟನ್ನು ಕಾಂಗ್ರೆಸ್ ಪಕ್ಷ ಪಡೆದೇ ಇಲ್ಲ. ಸತತವಾಗಿ ಮೂರನೇ ಬಾರಿ 100ರ ಸಂಖ್ಯೆಯನ್ನು ತಲುಪಲಾರದೆ ಪರಾಭವಗೊಂಡಿದೆ ಕಾಂಗ್ರೆಸ್ ಪಕ್ಷ. ಮರಿಬೇಡಿ. NarendraModi ಅವರು ಯಶಸ್ಸಿಲ್ಲ, NarendraModi ಅವರು ಸೋತಿದ್ದಾರೆ ಅಂತ ಎಲ್ಲರೂ ಇವತ್ತು ಎಲ್ಲ ಚಾನಲ್ನಲ್ಲಿ ಹೇಳ್ತಾ ಇದ್ರು. ನಂಗೆ ಅಚ್ಚರಿ ಆಗ್ತಾ ಇತ್ತು. ಅಲ್ಲ ಸ್ವಾಮಿ, ಒಬ್ಬ ಮನುಷ್ಯ ನಿರಂತರವಾಗಿ 2 ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ, ಮೂರನೇ ಬಾರಿ ಮ್ಯಾಂಡೇಟ್ ಕೇಳ್ತಾ ಇದ್ದಾರೆ. 2 ಬಾರಿ ಪ್ರಧಾನಿ ಆದಂಥ ಮನುಷ್ಯ, ಯಾರು ಭ್ರಷ್ಟಾಚಾರದ ಒಂದೇ ಒಂದು ಸೋಂಕು ಇರಲಾರದ ಮನುಷ್ಯ, ಎಂದೂ ಸ್ವಾರ್ಥ ಲಾಲಸೆ ಇರಲಾರದೆ ಕೆಲಸ ಮಾಡಿದ ಮನುಷ್ಯ, ಯಾವ ಮನುಷ್ಯ ಸೋಂಬೇರಿತನವನ್ನು ಮೆರೆಯಲಾರದ ಮನುಷ್ಯ, ಇವತ್ತಿನ ದಿವಸ ಮ್ಯಾಂಡೇಟ್ ಕೇಳಿದ ಸಂದರ್ಭದಲ್ಲಿ ಒಂದಷ್ಟು ಸಂಖ್ಯೆಗಳು ಕಡಿಮೆ ಆಗಿದ್ದಾವೆ. ಅಭಿವೃದ್ಧಿ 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 ಅಂತ ಒಂದೇ ಒಂದು ಹರಿಕಾರರಾಗಿ ನಿಂತು ಕೆಲಸ ಮಾಡಿದ್ದರಿಂದಾಗಿ ಇವತ್ತು ಏನಾಗಿದೆ ಅಂದರೆ, ಉಳಿದ ರಾಜಕಾರಣಿಗಳು ಮಾಡಿದಂಥ ಆಮಿಷದ ರಾಜಕಾರಣ ಮಾಡದೇ ಇರುವುದರಿಂದಾಗಿ ಇವತ್ತು NarendraModi ಈ ಸ್ಥಿತಿ ಬರಬೇಕಾಗಿದೆ. ಇವರು NarendraModi ಕೂಡ ಠಕಾಠಕ್ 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 ಅಂತ ಹೇಳಲಿಕ್ಕೆ ಬರ್ತಿರ್ಲಿಲ್ವಾ? ಅವರು 8,500 ಹೇಳಿದ್ರೆ NarendraModi 17,000 ಹೇಳ್ಬೋದಿತ್ತಲ್ವಾ? RahulGandhi ಅಧಿಕಾರ ಇರಲಾರದ ಮನುಷ್ಯ, 2 ಬಾರಿ ಅಧಿಕಾರವನ್ನೇ ಪಡೆಯಲಾರದೆ ಸೋತು ಹೈರಾಣಾದ ಮನುಷ್ಯ, ಜುಲೈ ಮೇ ಟಕಾಟಕ್, ಆಗಸ್ಟ್ ಮೇ ಟಕಾಟಕ್, ಸೆಪ್ಟೆಂಬರ್ ಮೇ ಟಕಾಟಕ್ ಅಂದ ಮನುಷ್ಯ, ಜಾದೂ ಸೆ ತುಮಾರ ಅಕೌಂಟ್ ಮೇ ಪೈಸೆ ಆ ಜಾಯೇಗಾ ಅಂತ ಹೇಳಿದ ಮನುಷ್ಯ, ಒಬ್ಬ ಅಧಿಕಾರ ಇರಲಾರದ ಮನುಷ್ಯ ಆ ರೀತಿ ಆಮಿಷವನ್ನು ಒಡ್ಡಬಹುದಾದರೆ ಅಧಿಕಾರದಲ್ಲಿದ್ದಂಥ NarendraModi ಏನೆಲ್ಲ ಆಮಿಷ ಒಡ್ಡಬಹುದಿತ್ತು ಆಲೋಚನೆಯನ್ನು ಮಾಡಿ ನೋಡಿ.
ಇವತ್ತು ಈ ರೀತಿಯ ಫೇಲ್ಯೂರ್ಗೆ ಪರಾಭವ ಅಂತ ಇವರೇನು ಹೇಳ್ತಾ ಇದ್ರಲ್ಲ, ಅವರ ವ್ಯಾಖ್ಯಾನದ ಪ್ರಕಾರ ಆಗಿರುವಂಥದ್ದೇನು ಅಂತ ಆಲೋಚನೆ ಮಾಡಿದ ಅಂಕಿ ಸಂಖ್ಯೆ ನೋಡಿದಾಗ ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಿದ್ದೆ, ಮೂರು ರಾಜ್ಯಗಳು ಬಹಳ ಮುಖ್ಯ ಆಗ್ತವೆ ಅಂತ. ಒಂದು ಉತ್ತರ ಪ್ರದೇಶ, ಎರಡನೇದು ಮಹಾರಾಷ್ಟ್ರ, ಮೂರನೇದು ವೆಸ್ಟ್ ಬೆಂಗಾಲ್ ಅಂತ. ಹೇಗೆ? ಉತ್ತರ ಪ್ರದೇಶ 80 ಸ್ಥಾನಗಳು, 48 ಸ್ಥಾನಗಳು ಮಹಾರಾಷ್ಟ್ರ, 42 ಸ್ಥಾನಗಳು ಪಶ್ಚಿಮ ಬಂಗಾಳ. ನಾನು ಸ್ವತಃ ಉತ್ತರ ಪ್ರದೇಶಕ್ಕೆ ಹೋಗಿ ಬಂದ ಮನುಷ್ಯ, AkhileshYadav ಎಲ್ಲಿಯೂ ರ್ಯಾಲಿಗಳನ್ನು ಮಾಡಲಾರದ ಮನುಷ್ಯ, ಮಾಡಿದ್ದು 2-3 ರ್ಯಾಲಿ, ಒಂದು ಫೂಲ್ಪುರು, ಒಂದು ಕನೌಜಿ, ಇನ್ನೊಂದು ಕಡೆ 3 ಕಡೆ ಮಾಡಿದ್ದಾರೆ. ಸ್ಟ್ಯಾಂಪೇಡ್ ಆಗಿದೆ, ಸಂಘಟನೆ ಸರಿಯಾಗಿಲ್ಲ ಮತ್ತು ಅಲ್ಲಿ ನಾಯಕತ್ವವೇ ಇಲ್ಲ. 9 ಜನ ಅಭ್ಯರ್ಥಿಗಳನ್ನು ಪದೇ ಪದೇ ಬದಲಿ ಮಾಡಿದ ಮನುಷ್ಯ ಇವತ್ತು ಕೇವಲ MY formula ಇಟ್ಕೊಂಡು ಚುನಾವಣೆಯಲ್ಲಿ ಗೆದ್ದಿರೋದು. MY ಅಂದರೆ ಮುಸಲ್ಮಾನ ಮತ್ತು ಯಾದವರು, ಆ ಎರಡು ಮತಗಳನ್ನು ಇಟ್ಕೊಂಡು ಇವತ್ತು ಸೆಡ್ಡು ಹೊಡೆದಂಥ ಮನುಷ್ಯ ಯಶಸ್ಸನ್ನು ಕಂಡಿದ್ದಾರೆ. ಇವರೇ 2018ರಲ್ಲಿ ಯಶಸ್ಸನ್ನು ಕಂಡಿರಲಿಲ್ಲ. ಯಾಕೆ ಕಂಡಿರಲಿಲ್ಲ? ಆವಾಗಲೂ ಇದೇ ಮತದಾರರು ತಾನೆ, ಆವಾಗಲೂ MY combination ಇಟ್ಕೊಂಡು ಬಂದಿದ್ರು ತಾನೆ. UPK ಲಡಿಕೆ ಅಂತ RahulGandhi ಮತ್ತು AkhileshYadav ಅವರು ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಊರು ತುಂಬ ಕಟೌಟ್ ಹಾಕಿದ್ರು, ಅವಾಗ ಯಾಕೆ ಗೆಲ್ಲಿಲ್ಲ? ಆಲೋಚನೆ ಮಾಡಬೇಕಾದಂಥ ವಿಚಾರ, ಆತ್ಮವಿಮರ್ಶೆ ಮಾಡ್ಕೋಬೇಕಾದಂಥ ವಿಚಾರ. ಉತ್ತರ ಪ್ರದೇಶದಲ್ಲಿ ಹಿನ್ನಡೆಯಾಗಿದೆ, ಅದರಿಂದ ಸಂಖ್ಯೆ ಕಡಿಮೆ ಆಗಿದೆ. ಮಹಾರಾಷ್ಟ್ರದಲ್ಲಿ ಮಾಡಬಾರದ ಬಹುದೊಡ್ಡ ತಪ್ಪನ್ನು, ಪ್ರಮಾದವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತೀವಿ. ಏನು, ಮರಾಠಿ ಮಾಣುಸ್ ಅನ್ನುವಂಥದ್ದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಬಿಂಬಿಸಬಹುದು ಅಜಿತ್ ಪವಾರ್ ನಮ್ಮ ಜೊತೆಗಿದ್ರೆ ಅಂತ. ಅಜಿತ್ ಪವಾರ್ನಂಥ ಭ್ರಷ್ಟಾತಿ ಭ್ರಷ್ಟ ಯಾರೂ ಇಲ್ಲ ಅಂತ ಸ್ವತಃ ಭಾರತೀಯ ಜನತಾ ಪಕ್ಷಕ್ಕೆ ಗೊತ್ತಿದೆ. ಅವ್ರ ಮೇಲೆ ಮೊಕದ್ದಮೆಗಳಿದ್ದಾವೆ. ಅವ್ರನ್ನ ನಂಬಿಕೊಂಡು, ಏಕನಾಥ್ ಶಿಂದೆಯನ್ನು ನಂಬಿಕೊಂಡು ಈ ಬಾರಿಯ ಸಂಘಟನೆ ಚುನಾವಣೆಗೆ ಹೋಗಿದ್ದು. ನಮ್ಮನ್ನೇ ಚುನಾವಣೆಯಲ್ಲಿ ಹೇಳಿದ್ದೆ, ಗಡಿಯಾರಕ್ಕೆ ಓಟ್ ಹಾಕ್ಬೇಕೋ ಗೊತ್ತಿಲ್ಲ, ಧನುಷಿಗೆ ಓಟ್ ಹಾಕಬೇಕೋ ಗೊತ್ತಿಲ್ಲ, ಬಂದಂಥವ್ರು ಕಮಲ ಕಮಲ ಅನ್ಕೊಂಡಿರ್ತಾರೆ, ಅಲ್ಲಿ ಆ ಚಿಹ್ನೆನೇ ಇರೋದಿಲ್ಲ ಅಂತ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಅದು ಭಾಳ ದೊಡ್ಡ ಮಟ್ಟದ ಏಟು ಕೊಡ್ತೀವಿ. ಮೂರನೇದು, ನಮ್ಮ ಭಾಳ ದೊಡ್ಡ ನಿರೀಕ್ಷೆ ಇದ್ದದ್ದು ಪಶ್ಚಿಮ ಬಂಗಾಲದಲ್ಲಿ ಹಿಂದೂಗಳು ಎಚ್ಚೆತ್ತುಕೊಂಡಿದ್ದಾರೆ ಅಂತ ಪರಿಭಾವಿಸಿದ್ವಿ. ಹಿಂದೂಗಳು ಎಚ್ಚೆತ್ಕೊಂಡು ಬಿಟ್ಟಿದ್ದಾರೆ, ಹೀಗಾಗಿ ಈ ಬಾರಿ ಮುಸಲ್ಮಾನರ ಅಲ್ಲಿ ದೌರ್ಜನ್ಯ ನಡೆಯೋದಿಲ್ಲ, ಇವರ ಕಾರ್ಯಕರ್ತರ ಆಟ ನಡೆಯೋದಿಲ್ಲ, ಮತ್ತು ಚುನಾವಣೆ ಬೇರೆ ತುಂಬ ಪಕ್ಷಾತೀತವಾಗಿ ನಡೆಯುತ್ತೆ, ನ್ಯಾಯಸಮ್ಮತವಾಗಿ ನಡೆಯುತ್ತೆ ಅಂತ ಪರಿಭಾವಿಸಿದ್ವಿ. ಆದರೆ ನಡೆದಿದ್ದೇನು? ಅಗೇನ್ ಅದೇ ರಾಜಕಾರಣ. ಯಾವುದು? ಮುಸಲ್ಮಾನ ತುಷ್ಟೀಕರಣ ರಾಜಕಾರಣ. ಮಮತಾ ಬೇಗಂ ಅಭಿವೃದ್ಧಿ ರಾಜಕಾರಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆಕೆ ಬಂದ ದಿನದಿಂದ 2011ರಿಂದ ಇಲ್ಲಿವರೆಗೂ ಮಾಡಿದ್ದು ಹಿಂಸಾ ರಾಜಕಾರಣ, ಎರಡನೇದು ತುಷ್ಟೀಕರಣ ರಾಜಕಾರಣ. ಈಗ ಮತ್ತೆ ಅದೇ ವಿಜೃಂಭಿಸಿದೆ. ಇದು ಹೋಗಲಿಕ್ಕೆ ಸಮಯ ಹಿಡಿಯತ್ತೆ. ಕಳೆದ ಬಾರಿಗಿಂತ ಕಡಿಮೆ ಸೀಟನ್ನು ಪಡೆದಿದೆ ಭಾರತೀಯ ಜನತಾ ಪಕ್ಷ. ಅಲ್ಲಿ 18 ಬಾರಿ ಕಳೆದ ಬಾರಿ ಬಂದು ಈ ಸಲ 18 ಸ್ಥಾನ ಬಂದರೆ ಈ ಸಲ 11 ಸ್ಥಾನ ಬಂದಿದೆ. ಬಹಳ ದೊಡ್ಡ ಮಟ್ಟದ ಹೊಡೆತ ಈ ಮೂರೇ ಮೂರು ರಾಜ್ಯಗಳಲ್ಲಿ ಆಗಿತ್ತು. ಬಾಕಿ ಎಲ್ಲಿಯೂ ಈ ರೀತಿ ಹೊಡೆತವನ್ನು ಭಾರತೀಯ ಜನತಾ ಪಕ್ಷ ಪಡೆಯಲಿಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಆಂಧ್ರ ಪ್ರದೇಶದಲ್ಲಿ NDA ಸರ್ಕಾರ ಮಾಡ್ತಾ ಇದೆ, ಈ ಕಡೆ ಒಡಿಸ್ಸಾದಲ್ಲಿ ಸರ್ಕಾರ ಮಾಡ್ತಾ ಇದೆ, ಅದು ಯಾರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅಂದರೆ NarendraModi ಅವರು ಸೋಲಿಗಾಗಿ ಹಪಹಪಿಸ್ತಾ ಇರುವ ಜನರಿಗೆ ಇದು ದೊಡ್ಡದಾದಂಥ ಪರಾಭವ ಕಾಣುತ್ತೆ. ಅಷ್ಟೇ ಅಲ್ಲ, ಎಲ್ಲರೂ ಪರಿಭಾವಿಸಿದ್ದಾರೆ ಈಗ Nitishkumar ಅಲ್ಲಿ ಪ್ರಧಾನಮಂತ್ರಿ ಆಗಿಬಿಡ್ತಾರೋ, ಎಲ್ಲಿ ChandrababuNaidu ಪ್ರಧಾನಮಂತ್ರಿ ಆಗಿಬಿಡ್ತಾರೋ ಅಂತ ಪಾಪ ಭಾಳ ಆತಂಕದಿಂದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ತಾಂತ್ರಿಕವಾಗಿ ಆಲೋಚನೆಯನ್ನು ಮಾಡಿ ಚುನಾವಣಾ ನೀತಿ ಸಂಹಿತೆ, ಭಾರತ ಪ್ರಜಾಪ್ರಭುತ್ವ ಇದು ಯಾರಿಗೆ ಗೊತ್ತಿದೆ ಅವ್ರಿಗೆ ಸ್ಪಷ್ಟವಾದಂಥ ಅರಿವಿರುತ್ತೆ. ನಮ್ಮ ಸಂವಿಧಾನದ ಬಗ್ಗೆ ಗೊತ್ತಿರೋರಿಗೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾವುದಿದೆಯೋ ಅದಕ್ಕೆ ಆಹ್ವಾನ ಕೊಡಲಾಗತ್ತೆ. ರಾಷ್ಟ್ರಪತಿ ಆಹ್ವಾನ ಕೊಡ್ತಾರೆ. ಆಹ್ವಾನ ಕೊಟ್ಟ ಸಂದರ್ಭದಲ್ಲಿ ಹೋದಂಥ NarendraModi ಅವರು ಕೇಳ್ತಾರೆ, ನನಗಿಷ್ಟು ಕಾಲಾವಕಾಶವನ್ನು ಕೊಡಿ, ನಾನು ನನ್ನ ಸರ್ಕಾರವನ್ನು ಬಹುಮತವನ್ನು ಸಾಬೀತುಪಡಿಸ್ತೀನಿ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅವ್ರ ಕಡೆ ಆಗದೇ ಇದ್ದ ಸಂದರ್ಭದಲ್ಲಿ, ಅವರು ಅಲ್ಪಮತ ಕೇಳಿದ ಸಂದರ್ಭದಲ್ಲಿ ಎರಡನೆಯ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಗೆ ಕರೀತಾರೆ. ಅಲ್ಲಿರುವಂಥ ಎರಡನೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾವುದು ಸ್ವಾಮಿ? ಇರೋದು ಕಾಂಗ್ರೆಸ್ಸು. ಕಾಂಗ್ರೆಸ್ಸಿಗೆ 93, 94 ಸೀಟುಗಳು ಬಂದಿರೋದು. 100 ಅಂತಲೇ ಇಟ್ಕೊಳ್ಳೋಣ. ಬಂದಿರುವಂಥ ಸೀಟನ್ನು ಇಟ್ಕೊಂಡು ಉಳಿದವ್ರನ್ನೆಲ್ಲ ಕರ್ಕೊಂಡು ಹೋಗಿ ಸರ್ಕಾರ ಮಾಡುವ ಸ್ಥಿತಿಯಲ್ಲಿ ಅದಿದೆಯಾ ಅಂತ ಆಲೋಚನೆ ಮಾಡಿ. ನಡೆದು ಹೋದ ಇಷ್ಟು ವರ್ಷದ ವಿದ್ಯಮಾನಗಳನ್ನು ನೋಡ್ತಾ ಬನ್ನಿ, ಯಾವ ರೀತಿಯ ಸರ್ಕಾರ ಆಗಬಹುದು ಅನ್ನೋದನ್ನು ಕಲ್ಪನೆ ಮಾಡಿ. ಅದ್ಯಾವುದೂ ಸಾಧ್ಯವಿಲ್ಲ ಅಂತ ಕಲ್ಪನೆಗಳನ್ನು ಮಾಡುವುದು ಬೇಡ. ಮೂರನೆಯ ಬಾರಿಗೆ ಹ್ಯಾಟ್ರಿಕ್ ಆಗಿ NarendraModi ಅವರು ಮತ್ತೆ ಸರ್ಕಾರ ರಚನೆ ಮಾಡ್ತಾರೆ. ಮುಂಚೆಯೂ ಈ ಮಾತನ್ನು ಹೇಳ್ತಾ ಇದ್ದೆ, ಇವತ್ತೂ ಈ ಮಾತನ್ನು ಹೇಳ್ತೇನೆ, ನಾಳೆ ಕೂಡ ಇದೇ ಮಾತನ್ನು ನಾನು ಮತ್ತೆ ಮತ್ತೆ ತಮ್ಮೆದುರಿಗೆ ಹೇಳಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ. ಏಕೆಂದರೆ ನಡೆದಿರುವ ವಿದ್ಯಮಾನವನ್ನು ಕುಲಂಕುಷವಾಗಿ ಕ್ಷಣ ಕ್ಷಣಕ್ಕೂ ನೋಡ್ತಾ ಇರುವಂಥ ಮನುಷ್ಯ ಈ ದೇಶದ ಜನ, ಭಾಳಷ್ಟು ಜನ ನೋಡಿ, ಕರ್ನಾಟಕದ ವಿಚಾರವನ್ನು ನೋಡಿ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಟ್ಟಿ ಭಾಗ್ಯಗಳಿಗೆ ಸೋದು ತಲೆಬಾಗಿ, ಜೊತೆಗೆ ಭ್ರಷ್ಟಾಚಾರದ ಸರ್ಕಾರ ಭಾರತೀಯ ಜನತಾ ಪಕ್ಷಕ್ಕಿದ್ದದಕ್ಕೆ ಕಾಂಗ್ರೆಸ್ಸಿಗೆ ಮತ ಹಾಕಿದರು. ಬಿಟ್ಟಿ ಭಾಗ್ಯದ ಹಣೆ ಬರಹ ಏನು ಅಂತ ಕರ್ನಾಟಕದ ಜನಕ್ಕೆ ಗೊತ್ತಾಯಿತು. ಈ ಸಲ ಮತ್ತೆ NarendraModi ಅವರಿಗೆ ಮತ ಹಾಕಿದರು. ಯಾವುದೂ ಶಾಶ್ವತವಲ್ಲ ರಾಜಕಾರಣದಲ್ಲಿ. ಒಂದು ಖಚಿತ, NarendraModi ಅವರ ಸಂಕಲ್ಪ ಇರೋದು ಅಭಿವೃದ್ಧಿ ರಾಜಕಾರಣ. ಅವರು ಕೇವಲ ರಾಜಕಾರಣ ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದಿತ್ತು. RahulGandhi ಏನೇನು ಮಾಡಿದರು ಆಲೋಚನೆಯನ್ನು ಮಾಡಿರಿ. ಅವರು ಹಿಂದೂ ಧರ್ಮವನ್ನು ಒಡೆಯುವ ಕೆಲಸ ಮಾಡಿದರು, ಅಲ್ಪಸಂಖ್ಯಾತರನ್ನ ಓಲೈಸುವ ಕೆಲಸ ಮಾಡಿದರು, ಹಿಂದೂಗಳಲ್ಲಿ ವಿಭಜನೆ ಮಾಡಲಿಕ್ಕೆ ಏನು ಬೇಕೋ ಜಾತಿ ಜನಗಣತಿ ಅಂತ ನಾಟಕ ಮಾಡಲಿಕ್ಕೆ ಶುರು ಮಾಡಿದರು. ಜೊತೆಗೆ ಆಮಿಷದ ರಾಜಕಾರಣವನ್ನು ಹೇಳಲಿಕ್ಕೆ ಶುರು ಮಾಡಿದರು. ಸರ್ಕಾರವೇ ಬರೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ಈ ಮಾತನ್ನು ಹೇಳ್ತಾ ಜನರನ್ನು ಅಡ್ಡದಾರಿಗೆ ಕಳಿಸುವಂಥ ಪ್ರಯತ್ನ ಮಾಡಿದರು. ಉಳಿದ ವಿಪಕ್ಷಗಳೇನು ಮಾಡಿದ್ವು? ಪ್ರಜಾಪ್ರಭುತ್ವ ಉಳಿಸ್ತೀವಿ, ಪ್ರಜಾಪ್ರಭುತ್ವ ಉಳಿಸ್ತೀವಿ ಅಂತ ಹೇಳಿದ್ರು. ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಇವ್ರು ಬರಬೇಕಾ? ಪ್ರಜಾಪ್ರಭುತ್ವ ಉಳಿಸಬೇಕಾದ ಕೆಲಸ ಈ ದೇಶದ ಮತದಾರರದು. 64 ಕೋಟಿ 20 ಲಕ್ಷ ಮತಗಳನ್ನು ಹಾಕಿದಾರಲ್ಲ ಈ ದೇಶದವರು, ಅವರು ಪ್ರಜಾಪ್ರಭುತ್ವವನ್ನು ಉಳಿಸೋರು. ಈ ರಾಜಕಾರಣಿಗಳು ಪ್ರಜಾಪ್ರಭುತ್ವ ಉಳಿಸಲ್ಲ. ಇವರು ತಮ್ಮ ಅಂಗಡಿಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಯಾವ ಇವರ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇದೆಯಲ್ಲ, ಅಪ್ಪ, ಮಗ, ಮೊಮ್ಮಗ, ಚಿಕ್ಕಪ್ಪ, ಸೋದರ ಮಾವ, ಅದನ್ನು ನಡ್ಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಈ ಪ್ರಜಾಪ್ರಭುತ್ವದ ನಾಟಕವನ್ನು ಆಡ್ತಾರೆ. NarendraModi ಈ ರೀತಿಯ ರಾಜಕಾರಣ ಮಾಡಿ ಗೆಲ್ಲಬೇಕಾದ ಅಗತ್ಯ ಇರಲಿಲ್ಲ. ಅವರು ಸಾತ್ವಿಕ ರಾಜಕಾರಣವನ್ನು ಮಾಡಿದ್ದಾರೆ. ಈ ದೇಶದ ಹಿಂದೂಗಳನ್ನು ಎಚ್ಚೆತ್ತುಕೊಳ್ಳುವ ಕೆಲಸ ಮಾಡಿದ್ದಾರೆ, ರಾಷ್ಟ್ರ ಕಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಈ ಕ್ಷಣದ ಲಾಭವನ್ನು ನೋಡಲಿಲ್ಲ. 2047ಕ್ಕೆ ವಿಕಸಿತ ಭಾರತ ಹೇಗಿದೆ ಅಂತ ಕನಸನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡಿದರು. ತಪ್ಪ ಯೋಚನೆ ಮಾಡಿ ನೋಡಿ. ಬಾರ್ಗೇನ್, ರಾಜಕಾರಣದಲ್ಲಿ ಬಾರ್ಗೇನ್ ಮಾಡಲೇಬೇಕು. ಕುರ್ಚಿ ಬೇಕು ಅಂದರೆ ನೀವು ಬಾರ್ಗೇನ್ ಮಾಡಬೇಕು. Nitishkumar ಬರ್ತಾರೆ, Nitishkumar ಕೇಳ್ತಾರೆ, ChandrababuNaidu ಬರ್ತಾರೆ, ChandrababuNaidu ಕೇಳ್ತಾರೆ. ಇದೆಲ್ಲವನ್ನೂ ಮೀರಿ ರಾಜಕಾರಣ ಮಾಡೋದು ಇಬ್ಬರಿಗೆ ಭಾಳ ಚೆನ್ನಾಗಿ ಗೊತ್ತಿದೆ.
ಒಂದು ಅಮಿತ್ ಶಾ, ಇನ್ನೊಂದು NarendraModi. ಅವ್ರಿಗೆ ಗೊತ್ತಿರೋಷ್ಟು ರಾಜಕಾರಣ ಖಂಡಿತವಾಗಿ ನಮ್ಗೆ ಗೊತ್ತಿರೋದಿಲ್ಲ. ತರಕಾರಿ ರೇಟ್ ಹೆಂಗಿದೆ ಗೊತ್ತಿಲ್ಲ, ದೇಶ ಆಳ್ಲಿಕ್ಕೆ ನಮ್ಗೆ ಬರುತ್ತೇನ್ರಿ? ಆಲೋಚನೆ ಮಾಡಿ ನೋಡ್ರಿ. ನಾವು ನಮ್ಮ ಮೂಗಿನ ನೇರಕ್ಕೆ ಆಲೋಚನೆ ಮಾಡ್ತೀವಿ. ಆಲೋಚನೆ ಮಾಡೋದು, ಪ್ರಶ್ನೆ ಮಾಡೋದು ತಪ್ಪಲ್ಲ, ಆದರೆ ರಾಷ್ಟ್ರದ ಹಿತದರ್ಶಿಯಲ್ಲಿ ನಮ್ಮ ಪ್ರಶ್ನೆ ಆಗಬೇಕು. ಇವತ್ತು ನೀವೆಲ್ಲ ಪ್ರಶ್ನೆ ಕೇಳ್ತಾ ಇರೋದು ಯಾಕೆಂದರೆ ನಿಮಗೆ ಆತಂಕ ಆಗಿದೆ. NarendraModi ಅವರು ಕ್ಲೀನ್ ಸ್ವೀಪ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ನಮಗೆಲ್ಲ ಇತ್ತು. ಯಾಕೆಂದರೆ NarendraModi ಅಂಥದ್ದೊಂದು ಕನಸನ್ನೇ ಈ ದೇಶಕ್ಕೆ ಬಿತ್ತಿದ್ದಾರೆ. ಇವತ್ತು ನಾಳೆ UCC ಲಾಗು ಆಗುತ್ತೋ ಇಲ್ಲೋ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒನ್ ನೇಷನ್ ಒನ್ ಎಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಮೂರನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ ಆಗುತ್ತೋ ಇಲ್ಲೋ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಹೇಗೆ ಅಭಿವೃದ್ಧಿ ಸಾಗ್ತಾ ಇತ್ತು ಅದೇ ನಿಟ್ಟಿನಲ್ಲಿ ಅಭಿವೃದ್ಧಿ ಸಾಗತ್ತಾ ಸಾಗಲ್ವ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇದು ಯಾವುದನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸ್ವಲ್ಪ ತೊಂದರೆ ಆಗಬಹುದು, ಆದರೆ ಸರ್ಕಾರ ಸುರಳೀತವಾಗಿ ನಡೆಸುವುದು ಆ ಇಬ್ಬರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಮತ್ತು ಇನ್ನೊಂದು 1 ಗಂಟೆ 2 ಗಂಟೆಯಲ್ಲಿ ಮತ್ತೊಂದು ಸಲ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಜೊತೆ ಸತತವಾಗಿ ನಾವಿದ್ದೇವೆ. ನಮ್ಮ ಅಭಿಯಾನ ಯಾವ ಕಾರಣಕ್ಕೂ ನಿಲ್ಲುವುದಿಲ್ಲ. ಒಂದೇ ಒಂದು ಮಾತನ್ನು ನೆನಪಿಡಿ, ಯಾವತ್ತೂ ನಮ್ಮ ಸಂಕಲ್ಪಕ್ಕೆ ಬೆನ್ನು ಮಾಡಿ ವಾಪಸ್ ಹೋಗುವ ಪ್ರಶ್ನೆಯೇ ಇಲ್ಲ. ಮತ್ತೆ ಸಿಗ್ತೀನಿ ಕೇವಲ 2 ಗಂಟೆಗಳಲ್ಲಿ. ನಮಸ್ಕಾರ.